ಹಾಯ್, ಹಲೋ, ನಮಸ್ತೆ, welcome welcome back to my. ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಸ್ಟಾರ್ಟ್ ಆಲ್ರೆಡಿ ಮಾಡಿಬಿಟ್ಟೀನಿ. ಸೊ ಈಗ ತಿಂಡಿ ತಿನ್ಬೇಕು, ಸ್ನಾನ ಪೂಜೆ ಎಲ್ಲ ಆತು, ಹಾಗಾಗಿ ಈಗ ತಿಂಡಿ ತಿನ್ನೋಣ ಅಂಥೇಳಿ. ಸೊ ಈ ಸಾರಿ ನೋಡ್ರಿ ಬ್ಲ್ಯಾಕ್
ನೋಡ್ರಿ, ಮೊನ್ನೆ ಹೂ ತೊಗೊಂಡಿದ್ನಲ್ಲ, ಅವು ಮೊಗ್ಗು ಹಾಗೆ ಉಳಿದಿದ್ವು ಒಂದು ಸ್ವಲ್ಪ. ಹಾಗಾಗಿ ಇವತ್ತೊಂದು ಸ್ವಲ್ಪ ರಾಘವೇಂದ್ರ ಸ್ವಾಮಿಗೆ ಒಂದು ಸ್ವಲ್ಪ ಕಟ್ಟಾನು ಅಂಥೇಳಿ ಸ್ವಲ್ಪ ಕಟ್ಕೊಳಕತ್ತೇನೆ. ರಾಘವೇಂದ್ರ ಸ್ವಾಮಿಗೆ ಒಂಚೂರು ಹಾಕಿದ್ರೆ ಆತು, ಇನ್ನು ನಾಳೆ ಶುಕ್ರವಾರಕ್ಕೆ ಒಂದು ಸ್ವಲ್ಪ ಆಗ್ತವು ಅಂತಂದು ಕಟ್ಟಾಕತ್ತಿದ್ದು ನೋಡ್ರಿ.
ನೋಡ್ರಿ ಹೂ ಕಟ್ಟಿದೆ, ಪೂಜೆನೂ ಆತು ರಾಘವೇಂದ್ರ ಸ್ವಾಮಿದು. ಇನ್ನೊಂದು ಏನು ವಿಷಯ ಅಂತ ಹೇಳಿದರೆ, ರಾಘವೇಂದ್ರ ಸ್ವಾಮಿಗೆ ಧೂಪ ಆಗಲಿ ಊದ್ಬತ್ತಿ ಆಗಲಿ ಹಚ್ಚಬಾರ್ದು. ಸೊ ಹಾಗಾಗಿ ತುಪ್ಪದ ಬತ್ತಿನೇ ಹಚ್ಚಬೇಕು ಅಂತ ಹೇಳ್ತಾರೆ. ಯಾರೋ ಇನ್ಸ್ಟಾಗ್ರಾಮಲ್ಲಿ ಹೇಳಿದ್ದನ್ನು ನೋಡಿದ್ದೆ ನಾನು, ರಾಘವೇಂದ್ರ ಸ್ವಾಮಿ ಭಕ್ತರು ಹೇಳಿದ್ದನ್ನು ಕೇಳಿದ್ದೆ. ರಾಘವೇಂದ್ರ ಸ್ವಾಮಿಗೆ ಧೂಪ ಮತ್ತು ಊದ್ಬತ್ತಿ ಲೋಬಾನ ಆ ಥರ ಏನು ಹಾಕಬಾರ್ದು, ತುಪ್ಪದ ಬತ್ತಿಯಿಂದ ಹಚ್ಚಿದ್ರು ಓಕೆ, ಇಲ್ಲ ಅಂದರೆ ಎಣ್ಣೆಯಿಂದ ಹಚ್ಚಿ ಬೆಳಗಿದ್ರು ಓಕೆ ಅಂತ ಹೇಳಿದರು. ಹಾಗಾಗಿ ನಾನು ನಂಗೆ ಆವಾಗ ತಿಳಿದಾಗಿಂದನೂ ನಾನು ಊದ್ಬತ್ತಿ ಬೆಳಗೋದು ಮತ್ತು ಧೂಪ ಬೆಳಗೋದು ಮಾಡೋದಿಲ್ಲ ರಾಘವೇಂದ್ರ ಸ್ವಾಮಿಗೆ. ಸೊ ಎರಡು ಸಾಯಿಬಾಬಾ ರಾಘವೇಂದ್ರ ಸ್ವಾಮಿ ಇಲ್ಲೇ ಇಟ್ಟಿರೋದ್ರಿಂದ ತುಪ್ಪದ ಬತ್ತಿನೇ ನಾನು, ತುಪ್ಪ ನಾನು ಯಾವಾಗಲೂ ಮನ್ಯಾಗ ಮಾಡ್ತೇನಲ್ಲ, ಹಾಗಾಗಿ ತುಪ್ಪದ ಬತ್ತಿನ ನಾನು ದೇವರಿಗೆ ದೀಪ ಹಚ್ಚೋದು. ಇನ್ನು ಪೂ ಬೆಳಗ್ಗೆನ ಪೊಂಗಲ್ ಮಾಡಿದ್ದೆ, ನಮ್ಮ ಯಶು ನೈವೇದ್ಯ ಮಾಡಿ ಹೋಗಿದ್ಲು, ಪೂಜೆನೂ ಮಾಡಿದ್ಲು. ಬಟ್ ಹೂವು ಕಟ್ಟಿ ನಾನು ಸ್ನಾನ ಮಾಡ್ಕೊಂಡು ಹೂವು ಕಟ್ಟಿ ತುಪ್ಪದ ಬತ್ತಿ ಹಚ್ಚಿದೆ. ಇವತ್ತಿನ ರಾಘವೇಂದ್ರ ಸ್ವಾಮಿದು ಇಷ್ಟ ಐತೆ ನೋಡ್ರಿ ಪೂಜೆ. ಈಗ ಸಾಯಿಬಾಬನ ಗುಡಿಗೆ ಹೋಗ್ಬೇಕು, ತಿಂಡಿ ಒಂದು ತಿನ್ಬೇಕು, ಹಂಗಾಗಿ ತಿಂಡಿ ತಿಂದು ಪೂಜೆ ಮಾಡಿ ಹೋಗಿದ್ಲಕ್ಕಿ. ಬೆಳಗ್ಗೆನ ಪೂಜೆ ಮಾಡಿದ್ಲಲ್ಲ, ಹಂಗೆ ಹಚ್ಚಿ ಈಗ ಒಂದು ಸ್ವಲ್ಪ ಹೂ ಕಟ್ಕಣ್ಣಲ್ಲ ಅಂಥೇಳಿ ಹೂ ಕಟ್ಟಿದಷ್ಟ. ಹೂ ಕಟ್ಟಿ ದೇವರಿಗೆ ದೀಪ ಹಚ್ಚಿ, ಸೊ ನಾವು ಯಾವಾಗಲೂ ಕೈ ಮುಗಿಯೋದಿರ್ತದಲ್ಲ, ಹಾಗಾಗಿ. ಸೊ ಬರ್ರಿ, ಮಾಡಿದ್ದೆ ಬೆಳಗ್ಗೆ ಅವ್ರು ತಿಂದು ಹೋದರು, ಈಗ ನಾನು ತಿನ್ನಬೇಕು. ಬರ್ರಿ ತಿಂಡಿ ತಿನ್ನೋಣ. ಸೊ ಈ ಸಾರಿನ ನಾನು ಎಚ್ ಆರ್ ಕಲೆಕ್ಷನ್ಸ್ ಅನ್ನೋ ಒಂದು ಇನ್ಸ್ಟಾಗ್ರಾಮ್ ಪೇಜಿಂದ ತರಿಸ್ಕೊಂಡಿದ್ದೆ. ತುಂಬ ಚೆನ್ನಾಗಿದೆ ಸಾರಿ, ಚೀಪ್ ಆ್ಯಂಡ್ ಬೆಸ್ಟ್ ಒಳಗೆ ಒಳ್ಳೆ ಕ್ವಾಲಿಟಿ ಇದೆ ಸೀರೆ. ಕಳಿಸ್ಕೊಟ್ಟಿದ್ರು ಅವ್ರು ನನಗೆ, ತುಂಬ ಚೆನ್ನಾಗಿದೆ ಸೀರೆ. ಸೊ ಹಂಗಾಗಿ ಇವತ್ತು ವೇರ್ ಮಾಡಿದ್ದೆ, ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ ಅಂಥೇಳಿ. ನಾನು ಗುರುವಾರಕ್ಕೊಮ್ಮೆ ಸಾರಿ ಹಾಕ್ತೇನಲ್ಲ, ಮತ್ತು ಇನ್ನು ಯಾವಾಗ ಸೀರೆಗಳಾರ ಯಾವಾಗ ಖಾಲಿ ಆಗ್ಬೇಕು ನಮ್ಮ ಅಂತಂದು ನಂಗೊಂದು ಸ್ವಲ್ಪ ಸೀರೆ ಮೇಲೆ ತುಂಬ ಕ್ರೇಜು. ಸೀರೆ ಅಂತ ಹೇಳಿದರೆ ತುಂಬ ಲವ್. ಸೀರೆ ಉಡೋದನ್ನು ಕೂಡ ಅಷ್ಟೇ ಇಷ್ಟ. ಸೊ ಸೀರೆ ಕಲೆಕ್ಷನ್ಸೂ ನನಗೆ ಅಷ್ಟೇ ಇಷ್ಟ ಆಗ್ತೈತಿ. ಹಾಗಾಗಿ ಎವ್ರಿ ಗುರುವಾರ ನಾನು ಥರ್ಸ್ಡೇ ಒಮ್ಮೊಮ್ಮೆ ಸಾಯಿಬಾಬನ ಗುಡಿ ಐತಲ್ಲ ಇಲ್ಲೇ, ಹಾಗಾಗಿ ದೇವಸ್ಥಾನಕ್ಕೆ ಹೋಗ್ತೀನಿ ಯಾವಾಗಲೂ. ಹಾಗಾಗಿ ನಾನು ಸೀರೆ ಉಟ್ಕೊಂಡೇ ಇರ್ತೀನಿ. ಸೊ ಇವತ್ತು ಈ ಸೀರೆ ಉಟ್ಕೊಳ್ಳೋಣ ಅಂತ ಆಸೆ ಆಯಿತು, ಹಾಗಾಗಿ ಇವತ್ತು ಈ ಸೀರೆ ಉಟ್ಕೊಂಡಿದ್ದೆ. ಬರ್ರಿ ಈಗ ದೇವಸ್ಥಾನಕ್ಕೆ ಹೋಗೋಣ. ಹನ್ನೆರಡು ಕಾಲಿಗೆ ಮಹಾಮಂಗಳಾರತಿ ಆಗ್ತೈತಿ, ಬೆಳಗ್ಗೆನೇ ಹೋಗೋಕ್ಕಾಗಲ್ಲಲ್ಲ, ಹಾಗಾಗಿ ಹನ್ನೆರಡು ಗಂಟೆ ಹನ್ನೆರಡು ಕಾಲು ಹಂಗೆ ಮಹಾಮಂಗಳಾರತಿಗೆ ಹೋಗಿ ಕೈಗೆ ಮುಗ್ದು ಸೊ ಪ್ರಸಾದ ಕೂಡ ಇರ್ತೈತಿ. ಬಟ್ ತಿಂಡಿ ಇದೆ ಈಗ ತಿಂದೆ ನಾನು, ಯಾವಾಗಲೂ ಹಿಂಗೆ ಆಕತಿ, ತಿಂಡಿ ಲೇಟಾಗಿ ತಿಂದುಬಿಟ್ಟಿರ್ತೀನಿ. ಅಲ್ಲಿ ಪ್ರಸಾದ ಪಲಾವ್ನ ಇರ್ತೈತಿ, ಪಲಾವ್ ನಮ್ಗೆ ಅಷ್ಟು ಇಷ್ಟ ಆಗಂಗಿಲ್ಲ, ಹಾಗಾಗಿ ಪ್ರಸಾದ ಅಲ್ಲ ಅಂಥೇಳಿ ಸ್ವಲ್ಪ ತಿನ್ಕೊ ಬಂದಿರ್ತೀವಿ. ಬರ್ರಿ ಈಗ ಹೋಗೋಣ ದೇವಸ್ಥಾನಕ್ಕೆ.
ನಾವು ಹೋಗೋದ್ರ ಮಹಾಮಂಗಳಾರತಿ ಆಗಿಬಿಟ್ಟಿತ್ತು, ಎಲ್ಲರೂ ಪ್ರಸಾದಕ್ಕಂತ ಹೋಗಿದ್ದರು. ಸೊ ನಾವು ಕೂಡ ದರ್ಶನ ಮಾಡಿಕೊಂಡು ಪ್ರಸಾದ ತಗೊಂಡು
ಅಲ್ಲಿಂದ ಬರೋ ಮುಂದೆ ನಾವು ಒಂದು ಮೂರು ಜನ ಸೇರಿ ದೇವಸ್ಥಾನಕ್ಕೆ ಹೋಗ್ತೇವಲ್ಲ. ಸೊ ಒಬ್ರು ಅಕ್ಕ ಚಕ್ಲಿ ಕೊಟ್ಲ, ದಾನು ಅಕ್ಕ ಅಂಥೇಳಿ. ಇನ್ನು ಗಾರ್ಗಿ ಮಾಡಿದ್ಲಂತ ಅಕ್ಕ, ಆಲ್ರೆಡಿ ಹಬ್ಬ ಆಗಿ ಭಾಳ ದಿನ ಆತಲ್ಲ, ನನಗೆ ತಿನ್ನು ಅಂದ್ಲು. ಅಯ್ಯೋ ನಂಗೆ ಹೊಟ್ಟೆ ಫುಲ್ ಆಗೈತಕ್ಕ ಬೇಡ ಅಂತಂದೆ. ಸೊ ಅವರು ಗಾರ್ಗಿ ಕೊಟ್ಟರು, ಚಕ್ಲಿ ಕೊಟ್ಟರು. ನೋಡ್ರಿ ಎಷ್ಟು ಚೆನ್ನಾಗಾಗ್ಯವು ಚಕ್ಲಿ, ಚೆನ್ನಾಗಾಗ್ಯವು. ಸೊ thank you ಇಬ್ಬರಿಗೂ, thank you thank
so ನಿನ್ನೆ ದಿನ ಅದೇ ರೈಸು ಸಾಂಬಾರು ಸಾಂಬಾರು ಆ್ಯಕ್ಚುಲಿ ಇತ್ತು, ಬಟ್ ಒಬ್ಬರು ಒಂದಿಬ್ರಿಗೆ ಆಗಷ್ಟು ಅಷ್ಟೇ ಇತ್ತು. ಅದಕ್ಕೆ ಏನು ಮಾಡಿದೆ, ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂಥೇಳಿ, ಸಾಂಬಾರು ಬೇಕಾದ್ರೆ ರೊಟ್ಟಿಗೆ ಆಕತಿ, ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೊಂಡ್ರಾತು ಅಂಥೇಳಿ ನಾನು ಯಶು ಇಬ್ಬರು ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೊಂಡ್ವಿ ನೋಡಿರಿ. ರಾಜು ರೊಟ್ಟಿ ಮಾಡಿದ್ದೆ, ಹಂಗಾಗಿ ರೊಟ್ಟಿಗೆ ಸಾರು ಹಚ್ಕೊಂಡು ಅವ್ರು ತಿಂತಾರ ಅಂಥೇಳಿ ಮಾವಿನಕಾಯಿ ಚಿತ್ರಾನ್ನ ಭಾಳ ದಿನ ಆಗಿತ್ತು ತಿಂಡಿಗೆ ಮಾಡ್ತಿದ್ದೆ ಯಾವಾಗಲೂ, ಬಟ್ ಭಾಳ ದಿನ ಆಗಿತ್ತು ಮಾಡಿದ್ದಿಲ್ಲ. ಹಾಗಾಗಿ ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೊಂಡ್ರಾತು ಅಂಥೇಳಿ ಮಾವಿನಕಾಯಿ ತುರಿ ತುರ್ಯಾಕೆ ಕುಂತ್ವಿ. ತುರಿಯೋದಂದ್ರೆ ಭಾಳ ಹಣ್ಣಾಗ್ಬಿಟ್ಟಿತ್ತು ಅದು, ಹಾಗಾಗಿ ಸ್ವಲ್ಪ ನೀರು ನೀರು ಥರನೇ ಆಗ್ಬಿಡ್ತದು. ಅದಾಗತ್ಲೆ ಕಡಲೆಬೇಳೆ, ಉದ್ದಿನಬೇಳೆ, ಹೆಸ್ರು ಕಾ ಏನು ಶೇಂಗಾ ಕಾಳನ್ನ ಹುರಿದು ಇಟ್ಕೊಂಡಿರ್ತಿದ್ದೆ, ಅವನು ಹುರಿಲಿಲ್ಲ. ಜಸ್ಟ್ ಉದ್ದಿನಬೇಳೆ ಕಡಲೆಬೇಳೆನೂ ಒಂದು ಸ್ವಲ್ಪ ಕೆಂಪಾಗೋ ತನಕ ಹುರ್ಕೊಂಡೆ. ಸೊ ಹುರಿದು ಅದಾದಮೇಲೆ ಯಥಾಸ್ಥಿತಿ ಜೀರಿಗೆ, ಸಾಸ್ವೆ, ಮೆಣಸಿನ್ಕಾಯಿ. ಭಾಳ ದಿನ ಆಗಿತ್ತು ಮಾಡಿರಲಿಲ್ಲ ಅನ್ನೋ ಕಾರಣಕ್ಕೆ ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೊಂಡ್ವಿ. ಯಾಕೋ ಬಾಯಿ ಕೆಟ್ಟಂಗಾದಂಗೆ ಆಗ್ಬಿಟ್ಟಿತ್ತು ನನಗೂ. ಸೊ ಹಂಗಾಗಿ ಅದನ್ನೊಂದು ಈಗ ಇದ್ರ ಜೊತೆಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಡೈಲಿ ವ್ಲಾಗ್ ಹಾಕೋಕ್ಕೆ ಏನು ಹಾಕಬೇಕು ಏನಿಲ್ಲ ಅನ್ನೋದು ಬೇಜಾರು ಅನ್ನಿಸ್ತತಿ. ಹಾಗಾಗಿ ಸೊ ಇವತ್ತಿನ ವ್ಲಾಗು ಸೊ ಇಷ್ಟ ಆಗಿತ್ತು, ಅದಕ್ಕೋಸ್ಕರ ಅದ್ರ ಜೊತೆಗೆ ನೆನ್ನೆ ಮಾಡಿದ್ದು ಮಾವಿನಕಾಯಿ ಚಿತ್ರಾನ್ನನ ಇದ್ರ ಜೊತೆಗೆ ಆ್ಯಡ್ ಮಾಡಿದೆ. ಸೊ ಬೆಳಗ್ಗೆನ ಪೊಂಗಲ್ ಮಾಡ್ಕೊಂಡಿದ್ನಲ್ಲ, ಇವತ್ತು ಅದೇನೋ ಗುರುವಾರ ಬಂತು ಅಂದರೆ ಈ ಶ್ರಾವಣದಲ್ಲಿ ಸ್ನಾನ ಮಾಡ್ದೇನೆ ತಿನ್ನೋಕ್ಕಾಗೋದೇ ಇಲ್ಲ. ನಾನು ಒಂದ್ಸಲ ತಿಂದ್ಬಿಡ್ತಿದ್ದೆ, ಬಟ್ ಏನು ಮಾಡ್ತೀರಿ, ಆಗೋದೇ ಇಲ್ಲ. ಈಗಂತೂ ಬಿಟ್ಟು ಸ್ನಾನ ಮಾಡಿ ತಿನ್ನೋದನ್ನತ್ಲೇನ ಗ್ಯಾಸ್ಟ್ರಿಕ್ ಆಗತ್ತೆ ಬಿಡ್ತೈತಿ ಅಂತಂದು ಜಲ್ದಿ ತಿಂದಿರ್ತೀನಿ. ಬಟ್ ವಾರ ತಿಥಿ ಇದ್ದಾಗ ಮಾತ್ರ ಪೂಜೆ ಪುನಸ್ಕಾರ ಮಾಡ್ಬೇಕಾಕತ್ತಲ್ಲ, ಹಾಗಾಗಿ ಜಲ್ದಿನೇ ಮಾಡ್ಕೊಂಬಿಡ್ತೀನಿ. ವಾರ ಇಲ್ದಾಗ ಸುಮ್ಮ ತಿಂದ್ಬಿಡ್ತೀನಿ. ನಿನ್ನ ಬುಧವಾರದಿತ್ತು, ಹಾಗಾಗಿ ಬುಧವಾರದ ಹಂಗೆ ಸುಮ್ಮ ತಿಂದ್ಬಿಟ್ಟೆ. ಬಟ್ ಇವತ್ತು ಸ್ನಾನ ಗೀನ ಮಾಡ್ಕೊಂಡು ತಿಂಡಿ ತಿಂದೆ. ಸೊ ಚಿತ್ರಾನ್ನ ನೋಡಿ ರೆಡಿ ಆಗ್ತೈತಿ. ಇನ್ನು ವಾಲ್ ವಾಲ್ ಬಗ್ಗೆ ಒಂದು ಇಬ್ಬರು ಕೇಳ್ತಾಯಿದ್ರಿ ನಾನು ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ಹಾಕಿದಾಗ. ಸೊ ಅಲ್ಲೇನೋ ವಾಲ್ ಥರ ಏನೋ ಟೈಲ್ಸ್ ಏನರ ಅಂತ, ಟೈಲ್ಸ್ ಏನಿಲ್ಲ ಅದು ಆ್ಯಕ್ಚುಲಿ. ಹಾಗೆ ಮೀಶೋದಲ್ಲಿ ಸ್ಟಿಕ್ಕರ್ ಬರುತ್ತಲ್ಲ ಆ ಥರದ್ದು ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿರೋದು. ಸೊ ಅದೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಬಾಕಿ ಐತಿ. ಸೊ ಅದು ಕ್ಲಿಯರ್ ಆದಮೇಲೆ ಫುಲ್ ವಿಡಿಯೋ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಏನಾಯಿತು ಅಂದರೆ ಅದು ಲಾಸ್ಟ್ ಟೈಮ್ ಸ್ವಚ್ಛ ಮಾಡಿದಾಗ ಈ ಥರ ಒಗ್ಗರಣೆ ಎಲ್ಲ ಹಾಕ್ಬಿಡ್ತೇವಲ್ಲ, ಅದು ಎಣ್ಣೆ ಸಿಡಿದು ಹೋಗಲೇ ಇಲ್ಲ ತಿಕ್ಕಿದ್ರೂ ಸತಿಗೆ. ಅದಕ್ಕೆ ಒಂದು ಸ್ವಲ್ಪ ಚಂದ ಕಾಣಿಸ್ತತಿ. ನಾನು ಕೂಡ ಯೂಟ್ಯೂಬಿಂದ ವಿಡಿಯೋ ಗಿಡಿಯೋ ಮಾಡ್ತಿರ್ತಾನೆ, ಒಂದು ಸ್ವಲ್ಪ ಚಂದ ಕಾಣಿಸ್ತತಿ ಅಂತಂದು ಸೊ ಬುಕ್ ಮಾಡಿ ಆಗೇತಿ. ಒಂದು ಸ್ವಲ್ಪ ಹಚ್ಚೇವಿ, ಇನ್ನೊಂದಿಷ್ಟು ಇಷ್ಟ ಐತೆ ಹಚ್ಚೋದು. ಸೊ ಹಂಗಾಗಿ ಪೂರಾ ಮುಗಿದ್ಮೇಲೆ ನಿಮ್ಮ ಜೊತೆ ನಾನು ಒಂದು ಶೇರ್ ಮಾಡ್ಕೊತೀನಿ. ಸೊ ಎಲ್ಲಿ ಬುಕ್ ಮಾಡಿದೆ, ಏನು ತ ಎಷ್ಟು ರೇಟ್ ಅದಕ್ಕೆ, ಯಾವಾಗ ತರಿಸಿದೆ ಏನು ಅಂತ ಹೇಳಿ ಅದನ್ನು ನಿಮ್ಮ ಜೊತೆ ನಾನು ಫುಲ್ನ ಶೇರ್ ಮಾಡ್ಕೊತೀನಿ. ಫೈನಲಿ ಮಾವಿನಕಾಯಿ ಚಿತ್ರಾನ್ನ ರೆಡಿ ಆಯ್ತು ನೋಡಿರಿ. ಪಕ್ಕದಲ್ಲಿ ಅನ್ನ ರೆಡಿ ಆಗ್ತಾಯಿತ್ತು. ಮಾವಿನಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಷ್ಟೇ. ನಾನು ಈರುಳ್ಳಿ ಹಾಕಲ್ಲ ಅದಕ್ಕೆ. ಈರುಳ್ಳಿ ಹಾಕಿದ್ರೆ ಮತ್ತೆ ಗೊಜ್ಜುನೂ ಜಾಸ್ತಿ ಆಕತಿ, ಅದು ಫ್ಲೇವರೇ ಬೇರೆ ಆಗ್ಬಿಡ್ತೈತಿ. ಈರುಳ್ಳಿ ಹಾಕ್ತೇನೆ ಮಾವಿನಕಾಯಿ ಚಿತ್ರಾನ್ನ ನಾನು ಹಿಂಗೆ ಮಾಡೋದು ಯಾವಾಗಲೂ. ಸೊ ಅದಾದಮೇಲೆ ರೈಸ್ ರೆಡಿ ಆದಮೇಲೆ ರೈಸ್ ಕಲ್ಸ್ಕೊಂಡು ತಿಂದ್ವಿ. ಅದನ್ನೆಲ್ಲ ಏನು ವಿಡಿಯೋ ತೊಗೊಳ್ಳಿಲ್ಲ, ನಮ್ಮ ಯಶು ಪೂರ ಎಲ್ಲ ಹಿಡಿದ್ಬಿಟ್ಟಾಳೆ ವಿಡಿಯೋನ. ಸೊ ವಿಡಿಯೋ ಏನಾರ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಅವಳಿಗೆ ಕೊತ್ತಂಬರಿ ಅಂದ್ರೆ ಆಗಲ್ಲ, ಅದಕ್ಕೆ ಕೊತ್ತಂಬರಿ ತೋರಿಸಿ ತೋರಿಸಿ ಹಾಕ್ತಾಯಿದ್ದೆ. ಅವಳು ಕೊತ್ತಂಬರಿ ತಿಂತಾಳೆ ಹಸಿದಾದರೆ, ಬೆಂದರೆ ತಿನ್ನೋಕೆ ಇಷ್ಟಪಡಲ್ಲ ಆಕಿ. ಹಾಗಾಗಿ ತೋರಿಸಿ ತೋರಿಸಿ ಹಾಕ್ತಾಯಿದ್ದೆ, ಕೊತ್ತಂಬರಿ ಹಾಕ್ತಾನೆ ನೋಡಿಲ್ಲೇ ಅಂತಂದು. ಫೈನಲಿ ಚಿತ್ರಾನ್ನ ರೆಡಿ ಆಯಿತು. ಸೊ ಊಟ ಒಂದು ಮಾಡೋದು ಬಾಕಿ ಇತ್ತು, ಊಟ ಮಾಡ್ಕೊಂಡ್ವಿ. ಸೊ ಇದೇ ಥರ ವಿಡಿಯೋಕ್ಕೋಸ್ಕರ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you, thank you for watching.